ಹೀಗೆ ಆಲೂಗಡ್ಡೆ ಕೈಯಲ್ಲಿ ಹಿಡಿದು ದುಃಖ ಪಡುತ್ತಿರುವ ಮಹಿಳೆ ಚಿಕ್ಕಬಳ್ಳಾಪುರ ತಾಲೂಕಿನ ತಾಳಹಳ್ಳಿಯವರು. ಇವರಿಗೆ ಮೂರು ಎಕರೆ ಜಮೀನಿದೆ. ಈ ಜಮೀನಿನಲ್ಲಿ ಕೊಳವೆ ಬಾವಿ ಕೊರೆಯಿಸಿ ತೋಟಗಾರಿಕಾ ಬೆಳೆಗಳನ್ನು ಬೆಳೆದು ಜೀವನ ಮಾಡುತ್ತಿದ್ದಾರೆ. ಆದರೆ ಚಿಕ್ಕಬಳ್ಳಾಪುರದ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಆಲೂಗಡ್ಡೆ ಬಿತ್ತನೆ ಬೀಜ ತಂದು ನಾಟಿ ಮಾಡಿದ್ದು ಮೂರು ತಿಂಗಳ ಕಾಲ ಗೊಬ್ಬರ, ನೀರು, ಕೀಟನಾಶಕ ಹಾಕಿ ಬೆಳೆಸಿದ್ದಾರೆ. ಇನ್ನೇನು ಆಲೂಗಡ್ಡೆ ಫಸಲು ತೆಗೆದು ಮಾರುಕಟ್ಟೆಗೆ ಹಾಕೋಣ ಅಂತ ನೋಡಿದರೆ ಗಡ್ಡೆಗಳೇ ಇಲ್ಲ. ಇದರಿಂದ ರೈತ ಕುಟುಂಬ ತೀವ್ರ ಆಘಾತಕ್ಕೆ ಒಳಗಾಗಿದೆ. ಫಲವತ್ತಾದ ಭೂಮಿಯಲ್ಲಿ ಸರಿಯಾಗಿ ಬೆಳೆಯಾದರೆ ಎಕರೆಗೆ ಕನಿಷ್ಠ ಮುನ್ನೂರು ಮೂಟೆ ಆಲೂಗಡ್ಡೆ ಫಸಲು ಬರುತ್ತದೆ. ತಾಳಹಳ್ಳಿಯ ಈ ರೈತ ಕುಟುಂಬ ಮೂವತ್ತು ಮೂಟೆ ಬಿತ್ತನೆ ಆಲೂಗಡ್ಡೆ ತಂದು ಮೂರು ಎಕರೆಯಲ್ಲಿ ಬಿತ್ತನೆ ಮಾಡಿದ್ದಾರೆ. ಅಂದರೆ ಕನಿಷ್ಠ ಒಂಬೈನೂರು ಮೂಟೆ ಆಲೂಗಡ್ಡೆ ಇಳುವರಿ ಬರ. ಆದರೆ ಪ್ರಸ್ತುತ ಬಿತ್ತನೆ ಮಾಡಿದ ಮೂವತ್ತು ಮೂಟೆ ಆಲೂಗಡ್ಡೆ ಸಿಗುವುದು ಕಷ್ಟ ಎಂಬ ಸ್ಥಿತಿ ನಿರ್ಮಾಣವಾಗಿದ್ದು, ಬಂದಿರುವ ಆಲೂಗಡ್ಡೆಯು ಹಸಿರು ಬಣ್ಣದಿಂದ ಕೂಡಿದ್ದು ತಿನ್ನಲು ಮತ್ತು ಬಿತ್ತನೆ ಮಾಡಲು ಯೋಗ್ಯವಲ್ಲದ್ದಾಗಿದೆ. ಇದರಿಂದ ಕಳೆದ ಮೂರು ತಿಂಗಳಿನಿಂದ ರೈತ ಕುಟುಂಬ ಪಟ್ಟ ಕಷ್ಟವೆಲ್ಲ ನೀರಿನಲ್ಲಿ ಮಾಡಿದ ಹೋಮವಾಗಿದೆ. ತಾಳಹಳ್ಳಿ ಸುತ್ತಮುತ್ತಲೂ ಮೀಸಲು ಅರಣ್ಯ ಪ್ರದೇಶವಿದ್ದು, ಈ ಅರಣ್ಯ ಪ್ರದೇಶದಲ್ಲಿರುವ ಕಾಡು ಹಂದಿಗಳ ಕಾಟ ರೈತರಿಗೆ ತೀವ್ರವಾಗಿಯೇ ಇದೆ. ಇನ್ನು ಈ ರೈತ ಕುಟುಂಬ ಕೊರೆಯಿಸಿದ್ದ ಕೊಳವೆ ಬಾವಿ ಬತ್ತಿ ಹೋದ ಕಾರಣ ಟ್ಯಾಂಕರುಗಳ ಮೂಲಕ ನೀರು ಹೊಡೆಸಿ ಬೆಳೆ ಪೋಷಣೆ ಮಾಡಿದ್ದಾರೆ. ಇದರ ಜೊತೆಗೆ ಬಿತ್ತನೆ ಬೀಜಕ್ಕೆ ಬಂಡವಾಳ, ಗೊಬ್ಬರ ಮತ್ತು ಕೀಟನಾಶಕದ ಖರ್ಚು ಸೇರಿ ಮೂರು ಲಕ್ಷಕ್ಕೂ ಹೆಚ್ಚು ವೆಚ್ಚ ಮಾಡಿದ್ದಾರೆ. ಇದೀಗ ಬೆಳೆಯಿಂದ ಮೂವತ್ತು ಸಾವಿರ ಬರುವುದು ಅನುಮಾನ ಎಂಬ ಸ್ಥಿತಿ ಇದ್ದು, ದಿಕ್ಕು ಕಾಣದೆ ರೈತ ಕುಟುಂಬ ಕಂಗಾಲಾಗಿದೆ.
ಸ್ವಾಮಿ, ನಮಕ್ ನೀರಿತ್ತು, ನಮಕ ಭೂಮಿನೂ ಇತ್ತು, ಬೆಳೆ ಉರ್ಲ ಆಲೂಗಡ್ಡೆ ಉಣಾನ ಅಂತೇಳಿ ಒಟ್ರಿ. ಸರಿ ಸ್ವಾಮಿ, ಚಿಕ್ಕಬಳ್ಳಾಪುರದ ಎ ಪಿ ಎಮ್ ಸಿ ಮಾರ್ಕೆಟಲ್ಲಿ ಆಲೂಗಡ್ಡೆ ತಂದು ಉಣಿದ್ವಿ. ಎಲ್ಲ ಭೂಮಿ ಕ್ಲೀನ್ ಮಾಡಿ ಬೇಸಾಯಗಳಾಕಿ ಔಷಧಿಗಳಾಕಿ ಎಲ್ಲ ನಾವು ಭೂಮಿ ಕ್ಲೀನ್ ಮಾಡಿ ಆಲೂಗಡ್ಡೆ ಉಣಿದ್ವಿ. ಒಂದು ಮೂವತ್ತು ಮೂಟೆ ಉಣ್ಗ ಉಣಿದ್ವಿ ಸ್ವಾಮಿ. ಇವತ್ತು ಮೂರು ತಿಂಗಳಾದ್ಮೇಲೆ ಇವತ್ತು ಗಿಡದಾಗ ಗಡ್ಡೆನೇ ಇಲ್ಲ, ಎಲ್ಲ ಪಾಯಿಗಳು ಬಂದವೆ ಸ್ವಾಮಿ. ಈಗ ನಾವು ಆ ಆಲೂಗಡ್ಡೆ ಉಣೋದಕ್ಕೆ ಗೊಬ್ಬರಗಳು, ಬಿತ್ತನೆಗಳು, ಆಲೂಗಡ್ಡೆ ಮೂಟೆಗಳೆಲ್ಲ ತರೋದಕ್ಕೋಸ್ಕರ ಮೂರು ಜನ ಸೊಸೆಗಳದ್ದು ಒಡವೆಲ್ಲ ತಗೊಂಡು ಬ್ಯಾಂಕ್ಗಳಾಗಿಟ್ಟು ಸಾಲ ಮಾಡಿ, ಸಂಘಗಳಾಗ ಸಾಲ ಮಾಡಿ, ಸ್ತ್ರೀ ಶಕ್ತಿಗಳ ಸಂಘಗಳಾಗ ಸಾಲ ಮಾಡಿ ನಾವು ಇದ್ರ ಮೇಲೆಲ್ಲ ಹಾಕಿದ್ರು ಸ್ವಾಮಿ. ನಾವು ಸಾಲಕ್ಕೆ ಸಿಕ್ಕಿದ್ರು. ಇವತ್ತು ನೋಡಿದ್ರೆ ನಮ್ಮ ಕೈಗೆ ಬೆಳೆನೇ ಸಿಗ್ತಾ ಇರಲ್ಲ ಸ್ವಾಮಿ. ಇವತ್ತಿನ ಬೆಳೆ ಇಲ್ದಿದ್ದು ನಾವು ಸಾಲಕ್ಕೆ ಸಿಕ್ಕಿದ್ರೆ ನಾವು ಏನು ಮಾಡ್ಬೇಕು ಸ್ವಾಮಿ? ಯಾವ ಥರ ಆಲೂಗಡ್ಡೆ ಅಂದರೆ ಎಲ್ಲ ಪಾಯಿಗಳು ಬಂದವೆ ಸ್ವಾಮಿ, ಸಣ್ಣ ಸಣ್ಣ ಪಾಯಿಗಳು ಬಂದವೆ, ದಪ್ಪ ಗಡ್ಡೆನೇ ಇಲ್ಲ. ಇದು ಬಿತ್ತನೆ ಕೊಟ್ಟಿರೋರು ಮಿಸ್ಟೇಕ್ ಅಂತ ಹೇಳ್ತಾವ್ರಿ ಜನ, ಆದ್ರೂ ಬಿತ್ತನೆ ಮಿಸ್ಟೇಕ್ ಇದು. ರಾತ್ರಿ ಎಲ್ಲ ನಮ್ಮ ಡ್ರೈವರ್ಗೆ ಬೇಕಾದ್ರೆ ನಮ್ಮ ಡ್ರೈವರ್ನು ಫೋಟೋ ಹಿಡ್ಕೊಂಡ್ರಿ ಸ್ವಾಮಿ. ರಾತ್ರಿ ಎಲ್ಲ ಬೇರೆ ಹೊರ್ತಾವ್ ನೀರು ಕೊಂಡು ಇದ್ರಕ್ಕೆ ನೀರು ಹೊಡ್ಸಿರೋ ಸ್ವಾಮಿ. ಆಲೂಗಡ್ಡೆಗೆ ನಾವು ಮೂರು ಲಕ್ಷ ಸಾಲದಲ್ಲಿ ಸಿಕ್ಕಾಕೊಂಡಿದ್ದೀವಿ ಸ್ವಾಮಿ. ನಾವು ಮೂರು ಲಕ್ಷ ಸಾಲ ಹೆಂಗ್ ತೀರ್ಸ್ಬೇಕು ಸ್ವಾಮಿ? ಇವತ್ತು ನಮ್ಗೆ ಬೆಳೆನೇ ಇಲ್ಲ ಅಂದ್ರೆ ನಾವು ಮೂರು ಲಕ್ಷ ಸಾಲ ಹೆಂಗ್ ತೀರ್ಸ್ಬೇಕು ಸ್ವಾಮಿ? ನಾವು ನೀವೇ ಹೇಳ್ರಿ.
ಇನ್ನು ಈ ಕುಟುಂಬ ಆಲೂಗಡ್ಡೆ ಬೆಳೆ ಬೆಳೆಯುವುದಕ್ಕಾಗಿ ಮೈಕ್ರೋ ಫೈನಾನ್ಸ್ನಲ್ಲಿ ಮೂರು ಪಾಯಿಂಟ್ ಐದು ಲಕ್ಷ ಸಾಲ ಮಾಡಿದ್ದಾರಂತೆ. ತಾಳಹಳ್ಳಿ ಗ್ರಾಮದ ಈರಮ್ಮ ಎಂಬ ರೈತ ಮಹಿಳೆ ಇದೀಗ ಆಲೂಗಡ್ಡೆ ಬೆಳೆ ಕೈಕೊಟ್ಟ ಪರಿಣಾಮ ದಿಕ್ಕು ಕಾಣದೆ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದಾರೆ. ಬೇಸಿಗೆಯಲ್ಲಿ ನೀರಿಲ್ಲದೆ ಟ್ಯಾಂಕರ್ಗಳ ಮೂಲಕ ನೀರು ಹಾಯಿಸಿ ಬೆಳೆದಿದ್ದ ಬೆಳೆ ಕೈಕೊಟ್ಟಿದ್ದು ಮುಂದಿನ ದಾರಿ ಕಾಣದಾಗಿದೆ. ಅಲ್ಲದೆ ಕಳಪೆ ಬಿತ್ತನೆ ಬೀಜದ ಕಂಪನಿ ವಿರುದ್ಧ ಕ್ರಮಕ್ಕೆ ಮಹಿಳೆ ಆಗ್ರಹಿಸಿದ್ದಾರೆ. ಆದರೆ ಕೃಷಿ ಮತ್ತು ತೋಟಗಾರಿಕಾ ಇಲಾಖೆ ಅಧಿಕಾರಿಗಳು ಈ ನಿಟ್ಟಿನಲ್ಲಿ ಕ್ರಮ ವಹಿಸಲು ಮುಂದಾಗಲಿದ್ದಾರೆ ಎಂಬುದನ್ನು ಕಾದು ನೋಡಬೇಕಿದೆ. Ambareesh N, C T V news, Chikkaballapur.